ನಮಸ್ಕಾರ ಸ್ನೇಹಿತರೆ, ಊಟ ಆದ ಮೇಲೆ ಎಲೆ ಅಡಿಕೆ ಹಾಕಿಕೊಳ್ಳುವ ಅಭ್ಯಾಸ ಇದ್ದವರಿಗೆ ಸಾಮಾನ್ಯವಾಗಿ ಬಹುತೇಕ ಕಾಯಿಲೆಗಳು ದೂರವೇ ಉಳಿಯುತ್ತವೆ. ಅದರಲ್ಲೂ ಸಕ್ಕರೆ ಕಾಯಿಲೆ ಹತ್ತಿರ ಕೂಡ ಬರುವುದಿಲ್ಲ. ಅದಕ್ಕೆ ಕಾರಣ ಎಂದರೆ ವೀಳ್ಯದೆಲೆಯಲ್ಲಿ ಕಂಡುಬರುವ ಔಷಧೀಯ ಗುಣಗಳು. ಸಕ್ಕರೆ ಕಾಯಿಲೆಯನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುವ ಗುಣ ಈ ವೀಳ್ಯದೆಲೆಯಲ್ಲಿ ಇದೆ. ಆಯುರ್ವೇದದಲ್ಲಿ ಕೂಡ ಇದರ ಬಗ್ಗೆ ಉಲ್ಲೇಖವಿದೆ. ಮಿತ ಪ್ರಮಾಣದಲ್ಲಿ ವೀಳ್ಯದೆಲೆಯನ್ನು ಆಗಾಗ ಸೇವಿಸುವುದರಿಂದ ಸಕ್ಕರೆ ಕಾಯಿಲೆಯನ್ನು ಹೇಗೆ ನಿರ್ವಹಣೆ ಮಾಡಿಕೊಳ್ಳಬಹುದು ಎಂಬುದನ್ನು ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವೀಳ್ಯದೆಲೆಗಳು ಔಷಧೀಯ ಗುಣಗಳನ್ನು ಹೊಂದಿರುತ್ತವೆ. ಹಾಗಾಗಿ ಇವುಗಳಲ್ಲಿ ಮಚ್ಚೆ ಅಥವಾ ಎಲೆಗಳು ಹರಿದಿರುವುದು ಇದ್ದರೆ ಅವುಗಳ ಪ್ರಭಾವ ಅಷ್ಟಾಗಿ ಇರುವುದಿಲ್ಲ. ಸಾಧ್ಯವಾದಷ್ಟು ತಾಜಾ ಮತ್ತು ನೋಡಲು ಚೆನ್ನಾಗಿರುವ ವೀಳ್ಯದೆಲೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಇನ್ನು ನೀವು ತೋಟದಿಂದ ವೀಳ್ಯದೆಲೆಗಳನ್ನು ಕಿತ್ತುಕೊಂಡು ತಂದಿದ್ದರೆ ಅಥವಾ ಮಾರುಕಟ್ಟೆಯಲ್ಲಿ ತಂದಿದ್ದರೆ ಅದನ್ನು ಸ್ವಚ್ಛ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಏಕೆಂದರೆ ವಿಪರೀತ ಧೂಳು ಮತ್ತು ವಾತಾವರಣದ ಮಾಲಿನ್ಯಕಾರಕ ಅಂಶಗಳು ಅದರ ಮೇಲೆ ಶೇಖರಣೆಯಾಗಿರುತ್ತವೆ. ಇವುಗಳನ್ನು ಹಾಗೆ ತಿನ್ನುವುದರಿಂದ ನಿಮಗೆ ಬೇರೆ ಬಗೆಯ ಆರೋಗ್ಯ ಸಮಸ್ಯೆಗಳು ಶುರುವಾಗಬಹುದು. ಇನ್ನು ಅತಿಯಾದರೆ ಅಮೃತ ಕೂಡ ವಿಷ ಎಂದು ಹೇಳುತ್ತಾರೆ. ಹಾಗಾಗಿ ಆರೋಗ್ಯಕ್ಕೆ ಒಳ್ಳೆಯದು ಎನಿಸಿಕೊಂಡಿರುವ ವೀಳ್ಯದೆಲೆ ಮಿತ ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ಮಾತ್ರ ನಿಮ್ಮ ಸಕ್ಕರೆ ಕಾಯಿಲೆಯನ್ನು ನಿರ್ವಹಣೆ ಮಾಡಬಲ್ಲದು. ಆದರೆ ಹೆಚ್ಚಾಗಿ ಸೇವನೆ ಮಾಡಲು ಹೋದರೆ ಇದರಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಉಂಟಾಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಮಿತಿ ಕಾಯ್ದುಕೊಳ್ಳುವುದು ಒಳ್ಳೆಯದು. ಇನ್ನು ಸಾಮಾನ್ಯವಾಗಿ ಊಟ ಆದ ಮೇಲೆ ಎಲೆ ಅಡಿಕೆ ಹಾಕಿಕೊಳ್ಳುತ್ತಾರೆ. ಆದರೆ ನೀವು ಇಲ್ಲಿ ಮಧುಮೇಹ ನಿರ್ವಹಣೆಗೆ ವೀಳ್ಯದೆಲೆಯನ್ನು ಸೇವಿಸುತ್ತಿರುವುದರಿಂದ ಇದನ್ನು ಸ್ನ್ಯಾಕ್ಸ್ ತರಹ ಸಂಜೆಯ ಸಮಯದಲ್ಲಿ ಬೇಕಾದರೂ ಸೇವಿಸಬಹುದು ಅಥವಾ ನಿಮ್ಮ ಆಹಾರ ಪದ್ಧತಿಯಲ್ಲಿ ಕೂಡ ಸೇರಿಸಿಕೊಳ್ಳಬಹುದು. ಇನ್ನು ನೀವು ವೀಳ್ಯದೆಲೆಗಳನ್ನು ಒಂದು ವಾರ ತಿಂದು ನೋಡಿ, ಅನಂತರ ಒಮ್ಮೆ ಸಕ್ಕರೆ ಕಾಯಿಲೆ ಪರೀಕ್ಷೆ ಮಾಡಿಸಿ. ಇದರಿಂದ ಮಧುಮೇಹ ಸಮಸ್ಯೆಯ ಮೇಲೆ ವೀಳ್ಯದೆಲೆಯ ಪ್ರಭಾವ ಇರುವುದು ಅಥವಾ ಇಲ್ಲದಿರುವುದು ತಿಳಿದು ಬರುತ್ತದೆ. ಒಂದು ವೇಳೆ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬಂದಿದ್ದರೆ ಇದನ್ನೇ ಮುಂದುವರಿಸಿ. ಇನ್ನು ಎಲ್ಲರಿಗೂ ಎಲ್ಲ ಬಗೆಯ ಆಹಾರ ಪದಾರ್ಥಗಳು ಆಗಿ ಬರುತ್ತವೆ ಎಂದು ಹೇಳಲು ಬರುವುದಿಲ್ಲ. ಅದೇ ರೀತಿ ನಿಮಗೂ ಕೂಡ ವೀಳ್ಯದೆಲೆಗಳು ಒಂದು ವೇಳೆ ನಿಮಗೆ ಅಲರ್ಜಿ ಪ್ರಭಾವವನ್ನು ಉಂಟು ಮಾಡುತ್ತಿದ್ದರೆ ಇನ್ನು ಮುಂದೆ ಅದರ ಸೇವನೆ ಬೇಡ. ಏಕೆಂದರೆ ಮಧುಮೇಹ ನಿರ್ವಹಣೆಗೆ ಬೇರೆ ಬಗೆಯ ಮಾರ್ಗಗಳಿವೆ, ಹಾಗಾಗಿ ಅವುಗಳನ್ನು ಅನುಸರಿಸಿ. ಇನ್ನು ನೀವು ಯಾವುದೇ ಕಾಯಿಲೆಗೆ ಯಾವುದೇ ಔಷಧಿ ತೆಗೆದುಕೊಳ್ಳುತ್ತಿದ್ದರೂ ಕೂಡ ನಿಮ್ಮ ಆಹಾರ ಪದ್ಧತಿ ಮಾತ್ರ ಸಮತೋಲನದಲ್ಲಿ ಇರಬೇಕು. ಹಾಗಾಗಿ ಆಹಾರ ಪದ್ಧತಿ ಚೆನ್ನಾಗಿರುವ ಹಾಗೆ ನೋಡಿಕೊಳ್ಳಬೇಕು. ಎಲ್ಲ ಬಗೆಯ ಪೌಷ್ಟಿಕ ಸತ್ವಗಳು ನಿಮಗೆ ನಿಮ್ಮ ಆಹಾರ ಪದ್ಧತಿಯಿಂದ ಸಿಗಬೇಕು. ಇನ್ನು ಹೊಸದಾಗಿ ಏನನ್ನಾದರೂ ನಿಮ್ಮ ಜೀವನ ಶೈಲಿಯಲ್ಲಿ ಮತ್ತು ಆಹಾರ ಪದ್ಧತಿಯಲ್ಲಿ ಅಳವಡಿಸಿಕೊಳ್ಳುತ್ತಿದ್ದೀರಿ ಎಂದರೆ ಅದಕ್ಕೆ ತಜ್ಞರ ಸಲಹೆ ಮತ್ತು ಅಭಿಪ್ರಾಯ ಬಹಳ ಮುಖ್ಯವಾಗಿರುತ್ತದೆ. ಇಲ್ಲೂ ಅಷ್ಟೇ, ನೀವು ನಿಮ್ಮ ಮಧುಮೇಹವನ್ನು ನಿರ್ವಹಣೆ ಮಾಡಿಕೊಳ್ಳಲು ವೀಳ್ಯದೆಲೆಯ ಸೇವನೆಯನ್ನು ಅಭ್ಯಾಸ ಮಾಡಿಕೊಳ್ಳಲು ಮುಂದಾಗುವ ಮೊದಲು ವೈದ್ಯರ ಅಭಿಪ್ರಾಯವನ್ನು ಪಡೆದುಕೊಳ್ಳುವುದು.
ಸೂರ್ಯನನ್ನ ಆರಾಧಿಸುವ ಪದ್ಧತಿ ಅನಾದಿ ಕಾಲದಿಂದಲೂ ಬಂದಿದೆ. ಅನಾರೋಗ್ಯವನ್ನು ನಿವಾರಿಸುವ ಶಕ್ತಿ ಸೂರ್ಯನ ರಶ್ಮಿಗೆ ಇದೆ. ಭೂಮಂಡಲದಲ್ಲಿ ಸೂರ್ಯನು ಪಡೆದಿರುವಷ್ಟೇ ಮಾನ್ಯತೆಯನ್ನ ಸಸ್ಯವಲಯದಲ್ಲಿ ಎಕ್ಕದ ಗಿಡ ಪಡೆದಿದೆ ಎಂದರೆ ಅತಿಶಯದ ಮಾತಲ್ಲ. ಎಕ್ಕದ ಗಿಡವು ತೀಕ್ಷ್ಣವಾದ ರೋಗ ನಿರೋಧಕ ಗುಣಗಳಿಂದ ಕೂಡಿದೆ. ಹಾಗಾಗಿ ಎಕ್ಕದ ಗಿಡಕ್ಕೆ ಪೂಜೆ ಸಲ್ಲಿಸಿದರೆ ಸೂರ್ಯನಿಗೆ ಪೂಜೆ ಮಾಡಿದಂತೆ ಎಂಬ ಭಾವನೆ ಇದೆ. ರೋಗಹರಣ ಗುಣಗಳಿಂದ ಕೂಡಿದ ಎಕ್ಕದ ಹೂವು ವಿಘ್ನೇಶ್ವರನಿಗೆ ಪ್ರೀತಿ ಅಂತ ತಿಳಿದು ಪೂಜೆ ಮಾಡ್ತಾರೆ. ಎಕ್ಕದ ಗಿಡವನ್ನ ಯಾರು ಗಿಡ ನೆಟ್ಟು ನೀರು ಹಾಕಿ ಪೋಷಿಸಿ ಬೆಳೆಸಲ್ಲ, ತನ್ನಷ್ಟಕ್ಕೆ ತಾನೇ ಎಲ್ಲೆಂದರಲ್ಲಿ ಬೆಳೆಯುತ್ತದೆ. ಇದರ ಬುಡದಲ್ಲಿ ಔಷಧದ ಭಂಡಾರವೇ ಅಡಗಿದೆ. ಎಕ್ಕದ ಗಿಡದಲ್ಲಿ ಶ್ವೇತರ್ಕ, ರಕ್ತಾರ್ಕ ಎಂದು ಎರಡು ವಿಧಗಳಿವೆ. ಬಿಳಿಯ ಬಣ್ಣದ ಹೂವು ಮತ್ತು ಕೆಂಪು ಬಣ್ಣದ ಹೂವನ್ನು ಬಿಡುತ್ತದೆ. ಯಾವುದೇ ಬಣ್ಣದ್ದಾದರೂ ಸಹ ಈ ಗಿಡದ ಬೇರು, ತೊಗಟೆ, ಎಲೆ, ಮೊಗ್ಗು, ಹೂವು ಎಲ್ಲವೂ ಔಷಧೀಯ ಗುಣಗಳನ್ನು ಹೊಂದಿದೆ. ಒಣಗಿದ ಗಿಡವೂ ಸಹ ಔಷಧೀಯವಾಗಿ ಉಪಯೋಗಕ್ಕೆ ಬರುತ್ತದೆ. ಈ ಎಕ್ಕದ ಗಿಡ ನೋಡೋದಕ್ಕೆ ಚಿಕ್ಕದಾದರೂ ಅನೇಕ ರೋಗಗಳಿಗೆ ಸಿದ್ಧೌಷಧವೆಂಬುದು ಸಾಬೀತಾಗಿದೆ. ಹಾಗಾದ್ರೆ ಬನ್ನಿ, ಎಕ್ಕದ ಗಿಡದಿಂದ ಸಿಗುವಂತಹ ಆರೋಗ್ಯಕಾರಿ ಲಾಭಗಳು ಯಾವುವು ಎಂಬುದನ್ನು ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬಹಳ ವರ್ಷಗಳಿಂದ ಗಟ್ಟಿಯಾಗಿರುವ ಕಫವನ್ನು ಕರಗಿಸುವಂತಹ ಶಕ್ತಿ ಈ ಬೇರಿಗಿದೆ. ಅಷ್ಟೇ ಅಲ್ಲ, ಅತಿಸಾರ, ರಕ್ತಪ್ರದರ, ಪಿತ್ತದ ಉದ್ರೇಕದಿಂದ ಬರುವ ಪಿತ್ತದ ಗಂಧೆಗಳು, ವಿಷಬಾಧೆ, ಭೇದಿ ಇವೆಲ್ಲಕ್ಕೂ ಒಳ್ಳೆಯ ಚಿಕಿತ್ಸೆ ಈ ಬೇರಿನಲ್ಲಿದೆ. ಇನ್ನು ಎಲೆಗೆ ಬಂದರೆ ಶರೀರದ ಯಾವುದಾದರೂ ಭಾಗದಲ್ಲಿ ಉಂಟಾಗುವ ಊತ ಅಥವಾ ಬಾವುಗಳನ್ನು ಸುಲಭವಾಗಿ ಕರಗಿಸುತ್ತದೆ. ಕೀಲುಗಳಲ್ಲಿ ಉಂಟಾಗುವಂತಹ ನೋವನ್ನು ನಿವಾರಿಸುವ ಶಕ್ತಿ ಎಲೆಗಿದೆ. ದೇಹದ ಯಾವುದಾದರೂ ಭಾಗದಲ್ಲಿ ಸ್ಪರ್ಶಜ್ಞಾನವಿಲ್ಲದಾಗ ಎಕ್ಕದ ಎಲೆಯು ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಇನ್ನು ಎಕ್ಕದ ಹೂವು, ಬೆಳ್ಳುಳ್ಳಿ, ಮೆಣಸು.